ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ಯುಗಳಗೀತೆ ಭಾಗ 47. ತನ್ನ ತಂದೆ ತಾಯಿಯನ್ನು ಕಂಡು ಒಂದು ಕ್ಷಣ ನಂಬಲಾರದೆ ನಿಂತು ಬಿಟ್ಟಳು ಆಶಿ. ಅವಳ ಕಂಗಳು ತುಂಬಿ ಬಂದವು. ಮದುವೆಯಾದಾಗಿನಿಂದ ಮತ್ತೆ ಅವರ ಮುಖವನ್ನು ನೋಡಿರಲಿಲ್ಲ, ಸಂಪರ್ಕಕ್ಕೂ ಸಿಕ್ಕಿರಲಿಲ್ಲ. ಹೆತ್ತವರ ತಿರಸ್ಕಾರದಿಂದ ಅದೆಷ್ಟು ಒದ್ದಾಡಿ ಹೋಗಿದ್ದಳೋ ಹುಡುಗಿ. ಅವಳ ಕಣ್ಣಲ್ಲಿ ಮೂಡುವ ಖುಷಿಯನ್ನು ಕಾಣಲು ಕಾತುರನಾಗಿದ್ದ ಪ್ರಖ್ಯಾತ್ ಅವಳು ಕಳೆದುಕೊಂಡಿರುವ ಎಲ್ಲ ಖುಷಿಯನ್ನು ಪುನಃ ಅವಳ ಮಡಿಲಿಗೆ ಸುರಿಯಲು ಪಟ್ಟು ಹಿಡಿದಂತಿತ್ತು ಅವನು. ಆಶಿ, ಪೂಜೆಯ ಮಧ್ಯೆ ಹಾಗೆಲ್ಲ ಹೇಳ್ಬಾರ್ದು, ಕೂತ್ಕೊಮ್ಮ ಎಂದರು ಕಲ್ಯಾಣಿ. ಆದರೆ ಅವಳಿಗೆ ಅಪ್ಪ ಅಮ್ಮನೊಂದಿಗೆ ಮಾತನಾಡುವ ತವಕ. ಮಾಧವಿ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದಾಗ ಅವರ ಮುಖದಲ್ಲಿದ್ದ ಮೊದಲಿನ ಅಕ್ಕರೆಯನ್ನು ಕಂಡು ಅವಳ ಮನಸ್ಸು ಇನ್ನಿಲ್ಲದಂತೆ ಸಂಭ್ರಮಿಸಿತು. ಖುಷಿಯ ಕಣ್ಣೀರನ್ನು ತಟ್ಟನೆ ತೊಡೆದುಕೊಂಡು ಪೂಜೆಗೆ ಕುಳಿತುಕೊಂಡಳು. ಪುರೋಹಿತರ ಅಣತಿಯಂತೆ ಮಗನ ಶ್ರೇಯಸ್ಸಿಗಾಗಿ ಪ್ರಾರ್ಥಿಸಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು ಜೋಡಿಗಳು. ನಾಮಕರಣವನ್ನು ಅಂದೇ ಇಟ್ಟುಕೊಂಡಿದ್ದರಿಂದ ಮಗನ ಕಿವಿಯಲ್ಲಿ ತಶ್ವಿನ್ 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 ಎಂದು 3 ಬಾರಿ ಹೇಳಿದ್ದಳು ಆಶ್ವೀಜ. ಪೂಜೆ ನಿರ್ವಿಘ್ನವಾಗಿ ನೆರವೇರಿತ್ತು. ಮಗುವನ್ನು ಗಂಡನ ಕೈಗೊಪ್ಪಿಸಿ ತನ್ನ ತಂದೆ ತಾಯಿಯನ್ನು ಮಾತನಾಡಿಸಲು ಅವರ ಬಳಿಗೋಡಿದಳು. ಅಪ್ಪ, ಅಮ್ಮ, ನೀವು ನಿಜವಾಗ್ಲೂ ಪೂಜೆಗೆ ಬಂದಿದ್ದೀರಾ? ನನಗೆ ನಂಬೋದಕ್ಕೆ ಆಗ್ತಿಲ್ಲ. ನನ್ನ ಮೇಲೆ ಕೋಪ ಇಲ್ವಾ ನಿಮಗೆ? ಅವಳ ತಲೆ ನೇವರಿಸಿದ ಮಾಧವಿ, ಕರುಳ ಸಂಬಂಧಗಳನ್ನು ಅಷ್ಟು ಸುಲಭವಾಗಿ ಕಡಿದುಕೊಳ್ಳಲು ಆಗೋದಿಲ್ವಲ್ಲ ಆಶಿ. ನಿನ್ನಿಂದ ತಪ್ಪಾಗಿದೆ ನಿಜ, ಅದನ್ನು ಕ್ಷಮಿಸದಿದ್ದರೆ ನಾವು ಚಿಕ್ಕವರಾಗಿ ಬಿಡ್ತೇವೆ. ನಮ್ಮ ಮೊಮ್ಮಗು ಮುಖ ನೋಡಿದ ತಕ್ಷಣ ನಿನ್ನ ತಪ್ಪುಗಳು ನಮಗೆ ನೆನಪಾಗಲಿಲ್ಲ ಎಂದರು. ಅವಳ ಕಣ್ತುಂಬಿ ಬಂತು. ಇಷ್ಟು ದಿನ ತಾಯಿಯ ಮಡಿಲಿನಿಂದ ವಂಚಿತಳಾಗಿದ್ದವಳು ತಡೆದಿಟ್ಟಿದ್ದ ದುಃಖವನ್ನೆಲ್ಲ ಅವರನ್ನಪ್ಪಿ ಹೊರಹಾಕಿದ್ದಳು ಆಶಿ. ಪೂಜೆ ನಡೀತಿದೆ ಮಗಳೇ, ಎಲ್ಲರೂ ಖುಷಿಯಾಗಿದ್ದಾರೆ. ಈ ಸಮಯದಲ್ಲಿ ನೀನು ಕಣ್ಣೀರು ಹಾಕೋದು ಸರಿಯಲ್ಲ ಎಂದು ಮಗಳನ್ನು ಸಮಾಧಾನಿಸಿದ್ದರು ಸದಾನಂದ್. ಆದರೆ ಅವರ ಈ ದಿಢೀರ್ ಬದಲಾವಣೆಗೆ ಕಾರಣವೇನೆಂದು ತಿಳಿಯಲೇ ಇಲ್ಲ ಅವಳಿಗೆ. ಅವರು ಪುನಃ ಮೊದಲಿನಂತೆ ಪ್ರೀತಿ ತೋರುತ್ತಿರುವರಲ್ಲ ಎಂಬ ಖುಷಿಯಲ್ಲಿ ಅದನ್ನು ವಿಚಾರಿಸ ಹೋಗಲಿಲ್ಲ ಆಶಿ. ಅವಳು ತಂದೆ ತಾಯಿಯೊಂದಿಗೆ ಮತ್ತೆ ಒಂದಾಗಿದ್ದನ್ನು ಕಂಡು ಪ್ರಖ್ಯಾತ್ ನೆಮ್ಮದಿಯ ನಿಟ್ಟುಸಿರು ದಬ್ಬಿದ್ದ. ಅವಳ ಸಂತೋಷದ ಹೊರತಾಗಿ ಬೇರೇನೂ ಬೇಕಿರಲಿಲ್ಲ ಅವನಿಗೀಗ. ತೋಳಲ್ಲಿದ್ದ ಮಗು ತನ್ನ ದೊಡ್ಡಪ್ಪನತ್ತ ಕೈ ತೋರುತ್ತಾ ದೊಡ್ಡಪ್ಪ ಎಂದು ಕೂಗಿತು. ಇಷ್ಟು ಬೇಗ ತನ್ನ ದೊಡ್ಡಪ್ಪನನ್ನು ಹಚ್ಚಿಕೊಂಡಿರುವನಲ್ಲ ಎಂಬ ಆಶ್ಚರ್ಯ ಪ್ರಖ್ಯಾತ್ಗೆ. ಏನೋ ಇರಿಸಿದ್ದೀಯ ನಿನ್ನ ದೊಡ್ಡಪ್ಪನ ಹತ್ರ ಎಂದನು ಬಾಯೊಳಗಿರಿಸಿದ್ದ ಅವನ ಕೈಯನ್ನು ಹೊರತೆಗೆದು. ದೊಡ್ಡಪ್ಪ ಬೇಕು ಎನ್ನುತ್ತಾ ಮೂತಿಯುಬ್ಬಿಸಿಕೊಂಡನು. ಮಗು ತನ್ನ ಮನೆಯವರೊಂದಿಗೆ ಇಷ್ಟು ಬೇಗ ಬೆರೆತಿರುವುದನ್ನು ಕಂಡು ಅವನಿಗೂ ಖುಷಿಯಾಗಿತ್ತು. ಮುದ್ದಾಗಿ ಕಾಣಿಸ್ತಿದ್ಯಾ ಮಗ್ನೆ, ಒಂದು ಸೆಲ್ಫಿ ತೆಗೆದುಕೊಳ್ಳೋಣ. ಮೊಬೈಲ್ ಹೊರತೆಗೆದು ಮಗನೊಂದಿಗೆ ಒಂದು ಫೋಟೋ ಕ್ಲಿಕ್ಕಿಸಿಕೊಂಡ. ಆದರೆ ಮುದ್ದು ಪೋರನಿಗೆ ದೊಡ್ಡಪ್ಪ ದೊಡ್ಡಮ್ಮನದೇ ಕನವರಿಕೆ. ಅತ್ತ ತಿರುಗಿ ನೋಡಿದವ ತನ್ನಣ್ಣ ಅತ್ತಿಗೆ ಏನನ್ನೋ ಮಾತನಾಡಿಕೊಳ್ಳುತ್ತಾ ಮುಸಿ ಮುಸಿ ನಗುತ್ತಿರುವುದನ್ನು ಕಂಡು, ಅವರು ತಮ್ಮದೇ ಲೋಕದಲ್ಲಿದ್ದಾರೆ ಕಣೋ ಈ ಟೈಮಲ್ಲಿ ಅವರ ರೊಮ್ಯಾನ್ಸ್ಗೆ ಯಾಕೆ ಅಡ್ಡಿಯಾಗ್ತೀಯಾ? ನನ್ನ ಜೊತೆಗೆ ಇರು ಎಂದನು. ಅಷ್ಟರಲ್ಲಿ ಯಾರೋ ಭುಜದ ಮೇಲೆ ಪಟ್ಟೆಂದು ಏಟು ಕೊಟ್ಟಿದ್ದರು. ತಿರುಗಿ ನೋಡಿದವನಿಗೆ ಕಂಡಿದ್ದು ಮುಖವನ್ನು ಕೆಂಪಾಗಿಸಿಕೊಂಡು ಕೈಕಟ್ಟಿ ನಿಂತಿರುವ ಮಡದಿ. ಈಗಷ್ಟೇ ಖುಷಿಯಿಂದಿದ್ದವಳು ಮುಖ ಊದಿಸಿಕೊಂಡಿರುವುದೇಕೆಂದು ತಿಳಿಯದೆ ಹುಬ್ಬು ಗಂಟಿಕ್ಕಿದನು. ಏನು ಹಾಗೆ ನೋಡ್ತಾ ಇದೀಯಾ? ಮಗು ಮುಂದೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಗೊತ್ತಿಲ್ವಾ ನಿನಗೆ ಎಂದಳು. ಅಯ್ಯೋ, ಅಂಥದ್ದೇನು ಹೇಳ್ದೆ ನಾನು? ಪಾಪು ಅವನ ದೊಡ್ಡಪ್ಪನ ಹತ್ರ ಹೋಗ್ಬೇಕಂತೆ, ಅದಕ್ಕೆ ಬೇಡ ಅವರು ರೋಮ್. ಅವನ ಮಾತು ಮುಂದುವರಿಯುವ ಮುನ್ನವೇ ಪಟ್ಟನೆ ಅವನ ಬಾಯಿಯ ಮೇಲೊಂದು ಏಟು ಕೊಟ್ಟಳು. ಅವಳ ಈ ವರಸೆ ಅವನಿಗೆ ಬಹಳವೇ ಹಿಡಿಸಿತು. ಹಳೆಯ ದಿನಗಳು ಪುನಃ ನೆನಪಾದವು. ತಾನು ತುಂಟತನ ಮಾಡಿದಾಗಲೆಲ್ಲ ಅವಳು ರೇಗುತ್ತಿದ್ದದ್ದು, ಉರಿಗಣ್ಣು ಬೀರುತ್ತಿದ್ದದ್ದು, ಮುನಿಸಿಕೊಳ್ಳುತ್ತಿದ್ದದ್ದು ಎಲ್ಲವೂ ಮತ್ತೆ ನೆನಪಿನಂಗಳದಲ್ಲಿ ಸುಳಿದು ಅವನ ಮನವನ್ನು ಹಸಿರಾಗಿಸಿದ್ದವು. ಇದನ್ನೇ ಬೇಡ ಅನ್ನೋದು. ಇನ್ನೂ ಏನೆಲ್ಲ ಕಲಿಸ್ಬೇಕು ಅಂತಿದ್ದೀಯ ನನ್ನ ಮಗನಿಗೆ? ಮೊದಲು ನನ್ನ ಮಗನಿಂದ ದೂರವಿರು ನೀನು. ಸಿಡುಕುತ್ತಾ ಮಗುವನ್ನು ತಾನೆತ್ತಿಕೊಂಡಳು. ಅವನ ತುಟಿಯಡಿ ಮತ್ತದೇ ಮುದ್ದು ನಗು. ಇತ್ತೀಚೆಗಂತೂ ಕೋಪವೆಂಬ ಪದದ ಅರ್ಥವನ್ನೇ ಮರೆತಂತಿದ್ದಾನೆ ಪ್ರಖ್ಯಾತ್. ಆದರೆ ಅದೆಷ್ಟು ದಿನವೋ ಕಾದು ನೋಡಬೇಕಿದೆ. ಹೌದಾ, ಸರಿ, ದೂರ ಇರ್ತೀನಿ. ಆದರೆ ನನ್ನ ಜೊತೆ ಇರುವುದಕ್ಕೆ ಇನ್ನೊಬ್ಬ ಪುಟ್ಟ ಮಗಳನ್ನೋ ಮಗನನ್ನೋ ಕೊಡ್ತೀಯಾ? ಆಗ ನೀನು ನನ್ನ ಮಗನ ಜೊತೆ ಇರು, ನಾನು ಇನ್ನೊಂದು ಪುಟ್ಟ ಪಾಪು ಜೊತೆ ಇರ್ತೀನಿ, ಸರಿಯಾಗುತ್ತಲ್ಲ ಎಂದು ಕಣ್ಣು ಹೊಡೆದು ಬಿಟ್ಟಿದ್ದ. ಅವನ ಮಾತಿಗೆ ದಂಗಾಗಿ ಬಿಟ್ಟಳು ಹುಡುಗಿ. ಗಾಬರಿಯಲ್ಲಿ ಅತ್ತಿತ್ತ ನೋಡಿದಳು. ಅವನ ತರಲೆ ಮಾತುಗಳನ್ನು ಯಾರಾದರೂ ಕೇಳಿಸಿಕೊಂಡರೆ ಎಂಬ ಭಯ. ಸಿಟ್ಟು ಬಂದು ಮೂಗಿನ ಮೇಲೆಯೇ ಕುಳಿತು ಬಿಟ್ಟಿದೆ. ಆದರೆ ಕೂಗಲಾಗದು, ಹೊಡೆಯಲಾಗದು. ಅವಡುಗೊಚ್ಚಿ ಕೋಪವನ್ನು ತಡೆಹಿಡಿದವಳು, ನಿನ್ನ ರೂಮಿಗೆ ಬಾ, ನೋಡ್ಕೊಳ್ತೀನಿ ಎಂದಳು. ಅಬ್ಬಾ, ತುಂಬ ಫಾಸ್ಟ್ ಇದೆಯಾ ಆಶಿ? ಹಾಗಾದರೆ ಇವತ್ತು ಪಾಪುನ ಅಣ್ಣ ಅತ್ತಿಗೆ ರೂಮಲ್ಲಿ ಬಿಡೋದಾ? ಅವನು ಕಣ್ಣಲ್ಲೇ ತುಂಟತನ ಬೆರೆಸಿ ಹೇಳಿದಾಗ ನಾಚಿಕೆಯಿಂದ ಭೂಮಿಗಿಳಿದು ಹೋದಳು ಆಶಿ. ಆ ಲಜ್ಜೆಯೊಂದಿಗೆ ಬೆರೆತು ಹೋದ ಒಂದಷ್ಟು ಹುಸಿಕೋಪ. ತನಗರಿವಿಲ್ಲದೆ ಅವನೆಡೆಗೆ ವಾಲುತ್ತಿರುವೆನೆ ಎಂಬ ಯೋಚನೆ ಸುಳಿಯುತ್ತಲೇ ಪುನಃ ಅವಳ ಮನಸ್ಸು ಕಟುವಾಯಿತು. ನಿಂದೇಕೋ ಅತಿಯಾಯಿತು ಪ್ರಖ್ಯಾತ್, ಒಂಟಿಯಾಗಿ ಸಿಗು ನಿನಗಿದೆ ಎಂದು ಅವನತ್ತ ಬಿರುಸು ನೋಟ ತೂರಿ ಅಲ್ಲಿಂದ ಹೊರಟು ಹೋದಳು. ಅವಳು ಹೋದತ್ತಲೇ ನೋಡುತ್ತಾ ನಗುತ್ತಿದ್ದ ಪ್ರಖ್ಯಾತ್. ಮಗುವನ್ನು ತನ್ನಪ್ಪ ಅಮ್ಮನ ಬಳಿಗೆ ಕರೆತಂದಿದ್ದಳು ಆಶಿ. ಅಂದು ಮೊಮ್ಮಗುವನ್ನು ಪೂರ್ತಿಯಾಗಿ ಮುದ್ದಾಡಲೇ ಆಗಲಿಲ್ಲವಲ್ಲ. ಈಗ ಅವನನ್ನೆತ್ತಿಕೊಂಡು ಬೆಣ್ಣೆಯಂಥ ದುಂಡು ಕೆನ್ನೆಗಳಿಗೆ ಮುತ್ತಿಟ್ಟರು ಮಾಧವಿ. ಆಶಿ, ನಿನ್ನ ಮಗ ಸೇಮ್ ಅವನ ಅಪ್ಪನ ಹಾಗೆ ಇದ್ದಾನಲ್ವಾ? ಈ ಕಣ್ಣು, ಮೂಗು, ಬಾಯಿ ಎಲ್ಲ ನಿನ್ನ ಗಂಡನ ಥರಾನೇ. ಅವತ್ತು ನಮ್ಮ ಮನೆಗೆ ಬಂದಿದ್ದಾಗ ಯಾರ ಮಗು ಅಂತ ಕಂಡು ಹಿಡಿಯೋಕೆ ಆಗಲಿಲ್ಲ. ಸ್ವಲ್ಪವಾದರೂ ನಿನ್ನ ಹೋಲಿಕೆ ಇದ್ದಿದ್ರೆ ತಿಳಿಯುತ್ತಿತ್ತು ನೋಡು ಎಂದರು. ಆಶ್ಚರ್ಯವಾಯಿತು ಆಶಿಗೆ. ಮಗುವನ್ನು ಒಮ್ಮೆಯೂ ತನ್ನ ತವರಿಗೆ ಕರೆದೊಯ್ದಿಲ್ಲವಲ್ಲ ಅವಳು.
ಏನಮ್ಮ ಹೇಳ್ತಾ ಇದೀಯಾ? ಪಾಪು ಯಾವಾಗ ಮನೆಗೆ ಬಂದಿದ್ದ? ಹುಬ್ಬು ಬೆಸೆದು ಕೇಳಿದಳು. ಅರೆ, ಮೊನ್ನೆ ತಾನೇ ಪ್ರಖ್ಯಾತ್ ಪಾಪು ಜೊತೆ ಮನೆಗೆ ಬಂದಿದ್ನಲ್ಲ, ನಿಂಗೆ ಗೊತ್ತಿಲ್ವೇನು? ಅವನೇ ನಮ್ಮನ್ನ ಪೂಜೆಗೆ ಕರೆದದ್ದು ಎಂದರು. ಅಂದು ಮುಂಜಾನೆಯೇ ಮಗುವನ್ನು ಕರೆದುಕೊಂಡು ಎಲ್ಲಿಗೆ ಹೋಗಿದ್ದನೆಂದು ಈಗ ಅರ್ಥವಾಗಿತ್ತು ಆಶಿಗೆ. ಅಂದ್ರೆ ಅಪ್ಪ ಅಮ್ಮನನ್ನ ಒಲಿಸಿ ಇಲ್ಲಿಗೆ ಬರುವಂತೆ ಮಾಡಿದ್ದು ಅವನೇನಾ? ಒಂದು ಕ್ಷಣ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತೋಚದೆ ಮೌನವಾಗಿ ನಿಂತು ಬಿಟ್ಟಳು. ಅವಳ ಮನಸ್ಸು ಇಬ್ಬದಿಗೆ ಸಿಲುಕಿದಂತೆ ಒದ್ದಾಡಿತು. ಇದನ್ನೆಲ್ಲ ಯಾತಕ್ಕೋಸ್ಕರ ಮಾಡ್ತಿದ್ದಾನೆ? ಮತ್ತೆ ನನ್ನನ್ನು ಒಲಿಸಿಕೊಳ್ಳುವ ಇರಾದೆಯೇ? ಅವನು ತನ್ನ ಪ್ರಯತ್ನದಲ್ಲಿ ಗೆದ್ದು ಬಿಟ್ಟರೆ? ಮತ್ತೆ ಭಯ ಬಿದ್ದಳು ಆಶಿ. ಮನವನ್ನು ಬಲವಂತದಿಂದ ಅವನತ್ತ ವಾಲದಂತೆ ಹಿಡಿದಿಟ್ಟುಕೊಂಡಿದ್ದಾಳೆ. ಅವನ ಮೇಲಿದ್ದ ದ್ವೇಷ ಕ್ರಮೇಣ ಮಾಸುತ್ತಿರುವುದು ಅವಳ ಗಮನಕ್ಕೂ ಬಂದಿದೆ. ಅದು ಅವಳಿಗಿಷ್ಟವಿಲ್ಲ. ಆಶಿ, ಏನು ಯೋಚಿಸುತ್ತಿದ್ದೀಯಮ್ಮ? ಈ ಮನೆಯಲ್ಲಿ ಎಲ್ಲರೂ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ತಾನೆ ಎಂದರು ಸದಾನಂದ್. ಹಾಂ ಅಪ್ಪ, ಅತ್ತೆ ಮಾವ ತುಂಬ ಒಳ್ಳೆಯವರು. ಮತ್ತು ನನ್ನ ಜೊತೆಗೆ ನನ್ನ ಫ್ರೆಂಡ್ ಮಥುರಾ ಸಹ ಇದ್ದಾಳಲ್ಲ, ಏನೂ ಸಮಸ್ಯೆ ಇಲ್ಲ. ಯೋಚನೆಯಿಂದ ಹೊರಬಂದು ಮುಖದಲ್ಲಿ ತಿಳಿ ನಗುವೊಂದನ್ನು ತಂದುಕೊಂಡಳು. ಹೌದಾ, ಮತ್ತೆ ನಿನ್ನ ಗಂಡ? ಕೇಳಿದರು ಮಾಧವಿ. ಈಗ ಕೊಂಚ ತಡವರಿಸುವಂತಾಯಿತು ಆಶಿಗೆ. ತಮ್ಮ ನಡುವೆ ಇರುವ ಮನಸ್ತಾಪವನ್ನು ಅವರೆದುರು ತೋರಗೊಡುವುದು ಅವಳಿಗಿಷ್ಟವಿಲ್ಲ. ಹ್ಞೂ ಅಮ್ಮ, ಅವರು ಚೆನ್ನಾಗಿ ನೋಡ್ಕೊಳ್ತಾರೆ ಎಂದಳು ಅವರಿಂದ ನೋಟ ತಪ್ಪಿಸುತ್ತಾ. ಅಷ್ಟರಲ್ಲಿ ಮಗು ಮತ್ತೆ ತನ್ನ ದೊಡ್ಡಪ್ಪನ ಜಪ ಮಾಡತೊಡಗಿತು. ದೊಡ್ಡಪ್ಪ ಬೇಕು, ಅಲ್ಲಿ ದೊಡ್ಡಪ್ಪ ಎಂದು ತೊದಲುತ್ತಾ ಕ್ಷಿತ್ ಹಾಗೂ ಮಥುರಾ ನಿಂತಿದ್ದ ಕಡೆ ಕೈ ತೋರಿತು. ಇರಿ ಅಮ್ಮ, ಇವನನ್ನ ಅವರ ಹತ್ರ ಬಿಟ್ಟು ಬರ್ತೀನಿ, ಇಲ್ಲ ಅಂದರೆ ಹೀಗೆ ಹಠ ಮಾಡ್ತಾನೆ ಇರ್ತಾನೆ. ಮಗುವನ್ನೆತ್ತಿಕೊಂಡು ಮಥುರಾಳ ಬಳಿ ನಡೆದಳು ಆಶಿ. ಅವನನ್ನು ಮಥುರಾಳ ಕೈಗೊಪ್ಪಿಸಿ, ಆಗ್ಲಿಂದ ದೊಡ್ಡಪ್ಪ ಬೇಕು ಅಂತಿದ್ದಾನೆ ಮಥು, ಸ್ವಲ್ಪ ಹೊತ್ತು ನಿಮ್ಮ ಜೊತೆ ಇರಲಿ, ಆಮೇಲೆ ನಾನೇ ಊಟ ಮಾಡಿಸ್ತೇನೆ ಎಂದು ಅಲ್ಲಿಂದ ಸರಿದು ಹೋದಳು. ಗಂಡನತ್ತ ತಿರುಗಿ ಮುದ್ದಾಗಿ ನಕ್ಕವಳು, ಏನ್ ಮಾಡಿದ್ದೀರಾ ಪಾಪುಗೆ, ಆಗ್ಲಿಂದ ನಿಮ್ಮನ್ನೇ ಕೇಳ್ತಿದ್ದಾನಂತೆ ಎಂದು ಹುಬ್ಬು ಹಾರಿಸಿದಳು. ಇತ್ತೀಚೆಗೆ ಮಾತಲ್ಲೇ ಗಂಡನ ಕಾಲೆಳೆಯುವುದು ಹೆಚ್ಚಾಗಿದೆ. ಅವನನ್ನು ಛೇಡಿಸಿ ಕಾಡಿಸುತ್ತಾಳೆ ಹುಡುಗಿ. ದೊಡ್ಡಪ್ಪ ಅವನು ಉತ್ತರಿಸುವ ಮುನ್ನ ಅವನ ತಲೆ ಕೈ ಚಾಚಿತು ಮಗು. ಮಗುವನ್ನು ತನ್ನ ತೋಳಿಗೆ ತೆಗೆದುಕೊಂಡು ಅವನಿಗೆ ಮುತ್ತಿಟ್ಟನು ಪರೀಕ್ಷಿತ್. ಆ ಮುದ್ದು ಪೋರನು ಪುಟ್ಟ ಕೈಗಳಿಂದ ತನ್ನ ದೊಡ್ಡಪ್ಪನ ಕೆನ್ನೆಯನ್ನು ಒತ್ತಿ ಹಿಡಿದು ತಾನೂ ಮುತ್ತು ಕೊಟ್ಟನು. ನಗುತ್ತಾ ಆ ದೃಶ್ಯವನ್ನು ಫೋನಿನಲ್ಲಿ ಸೆರೆ ಹಿಡಿದುಕೊಂಡಳು ಮಥುರಾ. ದೊಡ್ಡಪ್ಪ, ಐಸ್ ಕ್ರೀಮ್ ಬೇಕು ಎಂದು ಅವನ ಕೊರಳು ತಬ್ಬಿತು ಮಗು. ಅವನು ಅಷ್ಟು ಹೊತ್ತಿನಿಂದ ತನ್ನ ಜಪ ಯಾಕೆ ಮಾಡುತ್ತಿದ್ದಾನೆಂದು ಈಗ ಅರ್ಥವಾಗಿತ್ತು ಕ್ಷಿತ್ಗೆ. ಎಲ್ಲ ಕಳ್ಳ, ಇದಕ್ಕೇನ ನಾನು ಕಂಡಾಗ್ಲೆಲ್ಲ ದೊಡ್ಡಪ್ಪ ದೊಡ್ಡಪ್ಪ ಅಂತ ಕೂಗುತ್ತಿದ್ದದ್ದು ಎನ್ನುತ್ತಾ ಮಗುವಿನ ಕೆನ್ನೆ ಹಿಂಡಿದನು. ಮೊದಲೆಲ್ಲ ಮಗುವನ್ನು ಸಂಭಾಳಿಸಲು ಬಾರದೆ ಪರದಾಡುತ್ತಿದ್ದವನು ಈಗ ಇಷ್ಟು ಮುದ್ದಿನಿಂದ ಬೆರೆತಿರುವುದನ್ನು ಕಂಡು ಅಚ್ಚರಿಯಿಂದ ಕಣ್ಣರಳಿಸಿದಳು ಮಥುರಾ. ಕ್ಷಿತ್, ಈ ಚಳಿಯಲ್ಲಿ ಮಗುವಿಗೆ ಐಸ್ ಕ್ರೀಮ್ ಕೊಡಿಸ್ತೀರಾ? ಶೀತ ಆಗುತ್ತೆ ಅವನಿಗೆ ಎಂದಳು. ಅಯ್ಯೋ, ಬಟ್ಟೆ ಹಾಕಿಕೊಳ್ಳಲು ಹಠ ಮಾಡ್ತಿದ್ದ, ಅದಕ್ಕೆ ಬಟ್ಟೆ ಹಾಕೊಂಡ್ರೆ ಐಸ್ ಕ್ರೀಮ್ ಕೊಡಿಸ್ತೇನೆ ಅಂತ ಸಣ್ಣ ಸುಳ್ಳು ಹೇಳಿದೆ ಅಷ್ಟೇ. ಈಗ ಅದನ್ನೇ ಪಟ್ಟು ಹಿಡಿದಿದ್ದಾನಲ್ಲ, ನಾನೇನು ಮಾಡಲಿ? ತಾನೂ ಮಗುವಿನಂತೆ ಮುಖ ಮಾಡಿ ಹೇಳಿದಾಗ ಅವನ ಮೇಲೆ ಮುದ್ದುಕ್ಕಿತು ಮಥುರಾಳಿಗೆ.
ಹೋ ಹೌದಾ, ಹಾಗಾದರೆ ನಂಗೂ ಇದಕ್ಕೂ ಸಂಬಂಧವಿಲ್ಲ, ನೀವೇ ಸಮಾಧಾನ ಮಾಡಿ ಎಂದು ಅಲ್ಲಿಂದ ಹೊರಡುತ್ತಿದ್ದವಳ ಕೈ ಹಿಡಿದುಕೊಂಡ. ನನ್ನೊಬ್ಬನನ್ನೇ ಬಿಟ್ಟು ಹೋದರೆ ನಾನೇನು ಮಾಡಲಿ? ಈ ಚಳಿಯಲ್ಲಿ ಪಾಪುಗೆ ಐಸ್ ಕ್ರೀಮ್ ಕೊಡಿಸಿದ್ರೆ ಪ್ರಖ್ಯಾತ್ ನನ್ನ ತಿಥಿ ಮಾಡ್ತಾನೆ ಅಷ್ಟೇ. ಹೇಗೋ ಊಟಕ್ಕಿನ್ನೂ ಸಮಯ ಇದೆ ಅಲ್ವಾ? ಇವನನ್ನು ಹೊರಗೆಲ್ಲಾದರೂ ಸುತ್ತಾಡಿಸಿ ಚಾಕ್ಲೇಟ್ ಕೊಡಿಸೋಣ ಬನ್ನಿ, ಇಲ್ದಿದ್ರೆ ತನ್ನ ಹಠ ಬಿಡೋದಿಲ್ಲ ಇವನು ಎಂದನು. ಅವಳಿಗೂ ಸರಿ ಎನಿಸಿತು. ಅದಲ್ಲದೆ ಮಗು ಜೊತೆ ಸಮಯ ಕಳೆಯುವುದೆಂದರೆ ಅವಳಿಗೆ ಬಹಳ ಇಷ್ಟ. ಅವನ ಮಾತಿಗೊಪ್ಪಿ ಅವನೊಂದಿಗೆ ಹೊರ ನಡೆದಳು ಮಧುರ. ಮಗು ಕಾಣದಿದ್ದಾಗ ಮಗುವನ್ನು ಹುಡುಕಿ ರೂಮಿಗೆ ಬಂದಳು ಆಶಿ. ಪಂಚೆ ಶರ್ಟ್ ಕಿರಿಕಿರಿ ಎನಿಸಿತ್ತೇನೋ ಹುಡುಗನಿಗೆ. ಪೂಜೆ ಮುಗಿದಿದ್ದರಿಂದ ಬಟ್ಟೆ ಬದಲಿಸುತ್ತಿದ್ದ ಪ್ರಖ್ಯಾತ್. ತಕ್ಷಣ ಅವನಿಗೆ ಬೆನ್ನು ಮಾಡಿ ನಿಂತವಳು ಮುಖ ಕಿವುಚುತ್ತಾ ಹಣೆ ನೀವಿಕೊಂಡಳು. ಬಾಗಿಲು ಹಾಕೊಂಡು ಬಟ್ಟೆ ಬದಲಾಯಿಸೋಕೆ ಆಗಲ್ವಾ ನಿನಗೆ ಎಂದಳು ಅವನತ್ತ ತಿರುಗದೆ. ಅದು ಹೆಂಗಸರು ಮಾಡೋದು. ಅಷ್ಟಕ್ಕೂ ನಿನ್ನನ್ನು ಬಿಟ್ಟರೆ ನಮ್ಮ ರೂಮಿಗೆ ಯಾರು ಬರ್ತಾರೆ? ನೀನು ನನ್ನ ಹೆಂಡತಿ ಅಲ್ವಾ? ನೀನೇ ಬಂದು ನನಗೆ ಶರ್ಟ್ ತೊಡಿಸಿದರೂ ಸಮಸ್ಯೆ ಇಲ್ಲ ಎಂದು ಕಿರುನಗುತ್ತಾ ಅಂಗಿಯ ಗುಂಡಿಗಳನ್ನು ಭದ್ರಪಡಿಸಿಕೊಂಡನು. ಅವಳಿಗೆ ರೇಗಿತು. ತಾನು ಕೋಪ ಮಾಡಿಕೊಂಡಷ್ಟು ಅವನು ತುಂಟಾಟವಾಡುತ್ತಿದ್ದಾನೆ. ಮತ್ತೆ ಬಂದು ಅವನ ಮುಂದೆ ನಿಂತಳು. ಏನನ್ಕೊಂಡಿದ್ದೀಯಾ ನಿನ್ನ ನೀನು? ಅಪ್ಪ ಅಮ್ಮ ಇಲ್ಲಿಗೆ ಬರೋ ಹಾಗೆ ಮಾಡಿದ್ದು ನೀನೇ ತಾನೇ? ಆದರೆ ಯಾಕೆ ಯಾಕೆ ಇದನ್ನೆಲ್ಲ ಮಾಡ್ತಿದ್ದೀಯಾ ಪ್ರಖ್ಯಾತ್? ಹೋ, ಈ ರೀತಿಯಾದರೂ ನನ್ನನ್ನು ಒಲಿಸಿಕೊಳ್ಳಬಹುದು ಅಂತಾನಾ? ಹೀಗೆಲ್ಲ ಮಾಡಿದರೆ ನನ್ನ ಕೋಪ ಕರಗಿ ಹೋಗುತ್ತದೆ ಅಂತಾನಾ? ಹೇಳು ಪ್ರಖ್ಯಾತ್, ಏನು ಬೇಕು ನಿನಗೆ? ಕಷ್ಟದಿಂದ ಎಳೆದೆಳೆದು ಮಾತಿನಲ್ಲಿ ಕಠಿಣತೆ ಬೆರೆಸಿದಳು. ತಾನು ಸ್ವಲ್ಪ ಮೆತ್ತಗೆ ಕೇಳಿದರೂ ತುಂಟಾಟ ಶುರು ಮಾಡಿಬಿಡುತ್ತಾನಲ್ಲ. ನಾನು ಮೊದಲೇ ಹೇಳಿದ್ದೀನಿ ಆಶಿ, ನೀನು ಕಳೆದುಕೊಂಡ ಖುಷಿಯನ್ನೆಲ್ಲ ಮತ್ತೆ ನಿನಗೆ ದಕ್ಕುವ ಹಾಗೆ ಮಾಡ್ತೀನಿ ಅಂತ. ಅದು ನಿನ್ನಿಂದ ಏನನ್ನು ಅಪೇಕ್ಷಿಸದೆ ಎನ್ನುತ್ತಾ ತನ್ನ ವಾಚ್ ತೆಗೆದಿಟ್ಟು ಕನ್ನಡಿಯ ಮುಂದೆ ನಿಂತನು. ಅವನ ಬಿಂಬವನ್ನೊಮ್ಮೆ ದಿಟ್ಟಿಸಿದಳು. ಅವನು ಒಂದಿನಿತೂ ಬದಲಾಗಿಲ್ಲ. ಮೊದಲ ದಿನ ಕಂಡ ಅದೇ ಪ್ರಖ್ಯಾತ್. ಕಡುಗಪ್ಪು ಕಣ್ಣುಗಳು, ದಟ್ಟವಾದ ಹುಬ್ಬುಗಳು, ಕೋಲು ಮುಖ, ಸೆಳೆಯುವ ಚೂಪು ನೋಟ, ಕಟ್ಟುಮಸ್ತು ದೇಹ. ತಕ್ಷಣ ತಲೆ ಒದರಿಕೊಂಡು ವಾಸ್ತವಕ್ಕೆ ಮರಳಿದವಳು, ಆಗಲೇ ಅದೇನೋ ಹೇಳ್ದೆ, ಇನ್ನೊಮ್ಮೆ ಹಾಗೆಲ್ಲ ಹೇಳಿದರೆ ಸರಿ ಇರೋದಿಲ್ಲ, ನಿನ್ನ ಲಿಮಿಟ್ ಕ್ರಾಸ್ ಮಾಡದಿದ್ದರೆ ಒಳ್ಳೆಯದು ಎಂದಳು ಎಚ್ಚರಿಸುವ ದನಿಯಲ್ಲಿ. ತೋಳು ಮಡಚಿಕೊಳ್ಳುತ್ತಾ ಅವಳ ಕಡೆ ತಿರುಗಿ, ನಾನೇನು ಹೇಳ್ದೆ ಎಂದ. ಅವಳು ತಬ್ಬಿಬ್ಬುಗೊಂಡಳು. ಯಾಕೆ ನಿನಗೆ ಗೊತ್ತಿಲ್ವಾ? ಈ ನಾಟಕಗಳು ನನ್ನ ಜೊತೆ ಬೇಡ ಎಂದು ತಡವರಿಸಿದಳು. ಅವನು ಅವಳತ್ತ ಮೋಹಕ ನೋಟ ಬೀರುತ್ತಾ ಒಂದೊಂದೇ ಹೆಜ್ಜೆ ಮುಂದೆ ಬಂದನು. ಅವಳು ಹೆದರಿ ಹಿಂದೆ ಸರಿಯುವಾಗ ದೊಪ್ಪೆಂದು ಹಾಸಿಗೆಯ ಮೇಲೆ ಬಿದ್ದು ಬಿಟ್ಟಳು. ಮೆಲ್ಲಗೆ ಅವಳ ಮೇಲೆ ವಾಲಿದವನು ಅವಳಂದವನ್ನು ದೀರ್ಘವಾಗಿ ಕಣ್ತುಂಬಿಕೊಂಡನು. ಅಸಲಿಗೆ ಒಂದು ಮಗುವಿರುವ ಹೆಣ್ಣಿನಂತೆ ಇಲ್ಲವೇ ಇಲ್ಲ ಆಶಿ. ಅವನ ಮನಸ್ಸು ಮತ್ತೆ ಅವಳಲ್ಲಿ ಕಳೆದು ಹೋಗ ಬಯಸಿತು. ಕಣ್ಮುಚ್ಚಿ ಅವಳದರಗಳತ್ತ ತುಟಿ ತಂದನು. ನಾನು ಇನ್ನೂ ನಿನ್ನನ್ನು ಕ್ಷಮಿಸಿಲ್ಲ ಪ್ರಖ್ಯಾತ್ ಎಂದವಳ ಹರಿತ ದನಿ ಕೇಳಿ ತಟ್ಟನೆ ಕಣ್ತೆರೆದನು. ಅವನ ಮನಸ್ಸೀಗ ಚಲಿಸಿ ಹೋಯಿತು. ಕಥೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.